ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ರಾಜು ನಾಯಕ್ ಅಂತ Centre Point Kannada YouTube channel ಮಾತಾಡ್ತಾ ಇದ್ದೇನೆ.
ಓಕೆ.
ಸರ್, ಈಗ ಈ ನೇಪಾಳ ವಿಷಯಕ್ಕೆ ಬಂದಾಗ ನೇಪಾಳದಲ್ಲಿ ರಾಜಕೀಯ ದಂಗೆ ಆಗ್ತಿದೆ ಮತ್ತು ಅಲ್ಲಿನ ಪಕ್ಷಗಳು ಕೂಡ ಅಂದ್ರೆ ಸರ್ಕಾರ ಕೂಡ ಪತನ ಆಗಿದೆ. ಅಂದ್ರೆ ಅಲ್ಲಿ ಯಾಕೆ ಹೀಗಾಯ್ತು? Question number one. ಎರಡನೇದಾಗಿ ಅದರ ಮುಂದುವರೆದ ಭಾಗವಾಗಿ ಭಾರತಕ್ಕೆ ಏನಾದರೂ ಮುನ್ಸೂಚನೆ ಸಿಗ್ಬೋದಾ ಅಥವಾ ಭಾರತದಲ್ಲಿ ಅಂಥದ್ದು ಏನಾದರೂ ಅಡ್ವರ್ಟ್ ಆಗುವಂತ ಚಾನ್ಸಸ್ ಇದೆಯಾ? ಮೈನ್ಯೂಟ್ ಚಾನ್ಸಸ್ ಆದ್ರೂ ಇದೆಯಾ ಅಂತ.
ನೋಡಿ, ನೇಪಾಳದಲ್ಲಿ ಪ್ರಾಬ್ಲಮ್ ಆಗಿರೋದು ಈ ಈ ಲಾಸ್ಟ್ ಇಪ್ಪತ್ತಾರನೇ ತಾರೀಕು ಅವರು ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು ಅಂದ್ರೆ ಹತ್ತತ್ರ ಇಪ್ಪತ್ತಾರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ನ ಅವ್ರು ಬ್ಲಾಕ್ ಮಾಡ್ತಾರೆ.
ಓಕೆ.
ಯಾಕಂದ್ರೆ ಆ ಸರ್ಕಾರ ಹೇಳುವ ನಿಯಮಗಳು ಅವ್ರು ಪಾಲ್ಸ್ ಪಾಲಿಸಲ್ಲ.
ಓಕೆ.
ಮತ್ತೆ ಅವರು ಸರ್ಕಾರ ವಿರುದ್ಧ ತುಂಬಾ ಜನ ಅಲ್ಲಿ ಅವಹೇಳನಕಾರಿ ಪೋಸ್ಟ್ಗಳಾಗ್ತಾ ಇರ್ತಾರೆ.
ಓಕೆ.
ಅಂದ್ರೆ ಕರಪ್ಷನ್ ಬಗ್ಗೆ ಆಗ್ಲಿ, ಇದ್ರ ಬಗ್ಗೆ ಆಗ್ಲಿ, ಎಲ್ಲಾದ್ರ ಬಗ್ಗೆನೂ ಈಗಿನ ಜೆನ್ ಝೆಡ್ ಕಿಡ್ಸ್ ಅಂತ ಹೇಳ್ತಾರೆ. ಅಂದ್ರೆ ಜೆನ್ ಜಿ ಕಿಡ್ಸ್ ಕಿಡ್ಸ್ ಅಂತ ಹೇಳ್ತಾರೆ. ಯಾರು ಯಾರು ತೊಂಬತ್ತಾರರಿಂದ ಎರಡ್ ಸಾವಿರದ ಹತ್ತು ಹನ್ನೆರಡನೇ ಇಸ್ವಿ ಒಳಗೆ, ಅಂದ್ರೆ ಸುಮಾರು ಒಂದು ಇಪ್ಪತ್ತೆಂಟು ವರ್ಷ ಮೂವತ್ತು ವರ್ಷ ಆ ತರ ಹುಡುಗರು.
ಓಕೆ ಓಕೆ
ಅವ್ರುಗಳು ಇದರಲ್ಲಿ ಬಹಳ ಫಾರ್ವರ್ಡ್ ಆಗಿ ಹಾಕೊಂಡು ಹೋಗ್ತಾ ಇರ್ತಾರೆ ಈ ಪೋಸ್ಟ್ಗಳನ್ನೆಲ್ಲ. ಸೊ ಇದರಿಂದ ಸರ್ಕಾರಕ್ಕೆಲ್ಲ ಮುಜುಗರ ಆಗ್ತಾ ಇರುತ್ತೆ. ಅದನ್ನ ಬ್ಯಾನ್ ಮಾಡಕ್ ಹೋಗ್ತಾರೆ, ಅದನ್ನ ಬ್ಯಾನ್ ಮಾಡ್ತಾರೆ. ಬ್ಯಾನ್ ಮಾಡಿದ್ಮೇಲೆ ಏನಾಗುತ್ತೆ, ಅಲ್ಲಿ ಗಲಾಟೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಯಾಕೆ ಬ್ಯಾನ್ ಮಾಡಿದ್ರಿ ಅಂತ. ಸಿ, ಈ ಗಲಾಟೆ ಸ್ಟಾರ್ಟ್ ಮಾಡಿದ್ದು, ಬ್ಯಾನ್ ಮಾಡಿದ್ದು, ಇದು ಒಂದು ಇಗ್ನೈಟಿಂಗ್ ಪಾಯಿಂಟ್ ಅಷ್ಟೇ ಅದು.
ಓಕೆ ಓಕೆ.
ಇದ್ರ ಹಿಂದೆ ಏನಾಗಿತ್ತು ಅಂದ್ರೆ ಇಲ್ಲಿ ಬಹಳ ಕರಪ್ಷನ್ ಇತ್ತು. ಅಂದ್ರೆ ಇದ್ದಿದ್ದೇ ಮೂರು ಪಕ್ಷ, ಅದ್ರಲ್ಲಿರೋದೇ ಮೂರ್, ಅಲ್ಲಿರೋ ಪ್ರಧಾನ ಮಂತ್ರಿಗಳೇ ಇವನ್ ಬಿಟ್ರೆ ಅವನು, ಅವನ್ ಬಿಟ್ರೆ ಇವನು, ಎಲ್ಲ ಸೆವೆಂಟಿ ಇಯರ್ಸ್ ಪ್ಲಸ್ ಅವ್ರೆ.
ಓಕೆ
ಒಂದು. ಎರಡನೇದು ಅವ್ರಿಗೆ ಇಮ್ಯುನಿಟಿ, ಅವ್ರು ಏನೋ ಒಂದು ಕನ್ವರ್ಷನ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಅದನ್ನ ಕ್ಯಾಬಿನೆಟ್ ಅಲ್ಲಿ ಪಾಸ್ ಮಾಡೋದು, ಅದನ್ನ ಓಕೆ, ಅದು ದ್ರೋಹ ಅಲ್ಲ, ದೇಶದ ಆಸ್ತಿ ಮಾರಿದ್ರು ದ್ರೋಹ ಅಲ್ಲ ಅನ್ನೋ ಪರಿಸ್ಥಿತಿಗೆ ಅವರು ತಗೊಂಬಂದು ಇಟ್ಕೊಂಡ್ಬಿಟ್ಟಿದ್ರು. ಆ ಇಮ್ಯುನಿಟಿನ ಬಿಲ್ಡಪ್ ಮಾಡಿ ಇಟ್ಕೊಂಡಿದ್ರು.
ಓಕೆ ಓಕೆ.
ಸೊ ಇದು ಒಂದು ಕಾರಣ ಆಯ್ತು. ನೆಕ್ಸ್ಟ್ ಅವ್ರದೇ ಆದ ಮಕ್ಕಳನ್ನ ಬೆಳ್ಸೋದು. ಅಂದ್ರೆ ಯಾವುದೇ ಒಂದು ಪ್ರಮುಖವಾದ ಚೇರ್ಮನ್, ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಚೇರ್ಮನ್ ಒಂದು ಬೋರ್ಡ್ ಅಲ್ಲೋ, ಒಂದು ಯಾವುದೇ ಒಂದು ಫಂಕ್ಷನ್ ಅಲ್ಲೋ, ಯಾವ್ದೋ ಒಂದು ಇದ್ರಲ್ಲೋ ಅವ್ರನ್ನೇ ಪ್ರೊಜೆಕ್ಟ್ ಮಾಡೋದು, ಅವ್ರನ್ನೇ ಬಿಂಬಿಸೋದು, ಅವ್ರಿಗೆ ಆದ ಒಂದು ಕಾನೂನು, ಕಾಮನ್ ಜನಕ್ಕೆ ಒಂದು ಕಾನೂನು, ಇದೆಲ್ಲ ಏನಾಗ್ತಿತ್ತು, ಯಂಗರ್ ಜನರೇಷನ್ಸ್ಗೆ ತಡ್ಕೊಳಕ್ ಆಗ್ತಿರ್ಲಿಲ್ಲ.
ಓಕೆ.
ಎರಡನೇದು. ಮೂರನೇದು ಅನ್ಎಂಪ್ಲಾಯ್ಮೆಂಟ್. ಅಲ್ಲಿ ಏನಾಗಿದೆ ಅಂದ್ರೆ ಅವರಲ್ಲಿರುವ ಜಿ ಡಿ ಪಿ ತಗೊಂಡ್ರೆ ನಲವತ್ತೆರಡು billion total Total G D P of ದೇಶ.
Okay.
ಅದೇ ಭಾರತದ ಜಿ ಡಿ ಪಿ ನಿಮ್ಗೆ ಸುಮ್ಮನೆ ಕಂಪ್ಯಾರಿಸನ್ಗೆ ಹೇಳ್ತೀನಿ, ಹತ್ತತ್ರ ಮೂರ್ ಸಾವಿರದ ನೂರ ತೊಂಬತ್ತೆರಡು ಬಿಲಿಯನ್.
ಓಕೆ.
ನೇಪಾಳದ್ದು ಬರೇ ನಲ್ವತ್ತೆರಡು ಬಿಲಿಯನ್.
ಓಕೆ ಓಕೆ ಓಕೆ
ಅದರಲ್ಲಿ ಮೂವತ್ತ್ ಮೂರು ಪರ್ಸೆಂಟ್ ಅದು ಜಿ ಡಿ ಪಿಗೆ ಎಲ್ಲಿಂದ ಬರ್ತಾ ಇದೆ ದುಡ್ಡು ಅಂದ್ರೆ, ನೇಪಾಳದಿಂದ ಹೊರಗಡೆ ಕೆಲಸ ಮಾಡ್ತಿರೋ ಜನಗಳಿಂದ ಅಲ್ಲಿ ದುಡ್ಡು ಹೋಗ್ತಾ ಇದೆಯಲ್ಲ, ಅದು ಸ್ವಲ್ಪ ಜಿ ಡಿ ಪಿಗೆ ಮೂವತ್ತ್ ಮೂರು ಪರ್ಸೆಂಟ್ ಹೆಲ್ಪ್ ಆಗ್ತಾ ಇದೆ.
ಹೆಲ್ಪ್ ಆಗ್ತಿದೆ, ಓಕೆ ಓಕೆ
ಅರ್ಥ ಆಯ್ತಾ? ಅಲ್ಲಿ ನಲವತ್ತು ವರ್ಷದ ಒಳಗಡೆ ಇರುವ ಜನಾಂಗ ಬಂದು ಹತ್ತತ್ರ ನಲವತ್ಮೂರು percent of the population.
Okay.
So ಯಂಗ್ಸ್ಟರ್ಸೇ ಜಾಸ್ತಿ ಇದ್ದಾರೆ ಅಲ್ಲಿ, ಕೆಲ್ಸಗಳಿಲ್ಲ.
ಓಕೆ
ಹತ್ತತ್ರ ಗೊತ್ತಾಯ್ತಾ? ಆ ಸುಮಾರು ಜನ ಹೊರಗಡೆ ಹೊರಟೋಗಿದ್ದಾರೆ. ಅಲ್ಲಿ ಇರಿಗೆ ಯಾರಿಗೆ ಕೆಲಸ ಸಿಕ್ಕಿದ್ಯೋ ಎಂಬತ್ತೆರಡು ಪರ್ಸೆಂಟ್ ಜನ ಎಲ್ಲ ಏನಂದ್ರೆ ಇನ್ಫಾರ್ಮಲ್ ಜಾಬ್ಸ್, ಅಂದ್ರೆ ಎಲ್ಲ ಕಾಂಟ್ರಾಕ್ಟ್ ಅಂತವು, ಅದ್ರಲ್ಲಿ ಯಾವುದೇ ವಿಧವಾದ ಸೇಫ್ಟಿ ಇಲ್ಲ.
ಸೇಫ್ಟಿ
ಎಂಬತ್ತೆರಡು ಪರ್ಸೆಂಟ್ಗೆ ಸೇಫ್ಟಿ ಇಲ್ಲದೆ ಇರುವಂತ ಜಾಬ್ಸ್.
ಓಕೆ.
ಅಲ್ಲಿ ಜಾಬಿನ ಇದಕ್ಕೂ ಯಾವುದೇ ಸರ್ಕಾರ ಒಂದು ದೂರಾಲೋಚನೆ ಮಾಡಿಲ್ಲ. ಏನ್ ಅಲ್ಲಿರೋ ಪಾಪ್ಯುಲೇಷನ್ ಬಂದು ಬರೇ ಮೂರು ಕೋಟಿ ಜನ ನೇಪಾಳಲ್ಲಿರೋ ಪಾಪ್ಯುಲೇಷನ್. ಸೊ ಆ ಒಂದು ಆ ದೂರದೃಷ್ಟಿ ಇಲ್ಲದೆ ಇರೋದು, ಮತ್ತೆ ಅವರೇ ಸುತ್ತುವರಿಕೆ ವರಿತಾ ಇರೋದು ರಾಜಕೀಯದಲ್ಲಿ, ಈ ಎಪ್ಪತ್ತು ವರ್ಷ ಆಗಿರೋರೇ ಸುತ್ತುವರಿತಾ ಇರೋದು, ಮತ್ತೆ ತನ್ನದೇ ಆದ ಮಕ್ಕಳನ್ನ ತನ್ನದೇ ಆದ ಫ್ಯಾಮಿಲಿಗಳನ್ನ ಬೆಳೆಸೋದು, ಬೇರೆ ಯಾರನ್ನೂ ಉದ್ಧಾರ ಮಾಡಕ್ ಬಿಡಲ್ಲ. ಹಾಗೂನು ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಒಬ್ಬ ಮೇಯರ್ ಆಗಿದ್ದ, ಅವನ ಹೆಸರು ನನಗೆ ಬಾಯಿಗೆ ತಕ್ಷಣ ಬರ್ತಾ ಇಲ್ಲ. ಅವನು ಇದ್ದಿದ್ರಲ್ಲಿ ಮೂವತ್ತು ವರ್ಷ ಮೂವತ್ತೈದು ವರ್ಷದಲ್ಲೇ ಅವನೊಂದು ಮೇಯರ್ ಆದ. ಅವನ್ ಬರೇ ಈ ತರ ಸೋಷಿಯಲ್ ಪ್ಲಾಟ್ಫಾರ್ಮ್ ಅಲ್ಲಿ ಅವ್ನು ಪೋಸ್ಟ್ ಮಾಡಿ ಮಾಡಿ ಅವನೊಂದು ರ್ಯಾಪರ್ ಅವನು. ಸೊ ಈ ಹಾಡುಗಳು ಅದು ಇದು ಹೇಳ್ಕೊಂಡು ಅವನೇ ಒಬ್ಬ ಮೇಯರ್ ಆದ. ಅದು ಬಿಟ್ರೆ ಒಬ್ಬ ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಆಗಿದ್ದ, ಅವನೊಬ್ಬ ಯಂಗ್ಸ್ಟರು. ಬಟ್ ಅವನು ಏನ್ ಮಾಡಿದ್ರು, ಜೈಲಿಗೆ ತಗೊಂಡೋಗಿ ಯಾವ್ದೋ ಒಂದ್ ಕರಪ್ಷನ್ ಚಾರ್ಜ್ ಎಲ್ಲ ಹಾಕಿದ್ರು. ಮೊನ್ನೆ ನಡೆದಿದ್ ಗಲಾಟೆಲಿ ಆ ಜೈಲ್ನು ಸುಟ್ಟಾಕಿ ಅವನು ಹೊರಗಡೆ ಕರ್ಕೊಂಬಂದ್ರು.
ಓಕೆ ಓಕೆ
ಸೊ ಇದ್ ಏನಾಗಿತ್ತು, ಈ ದಂಗೆ ಎದ್ಬಿಟ್ರು ಈ ಒಂದು ಯಂಗ್ಸ್ಟರ್ಸ್ ಎಲ್ಲ ಇದನ್ನ ನೋಡಿ ನೋಡಿ ಬೇಸತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಹೊರಗಡೆಯಿಂದ ಕುಮ್ಮಕ್ಕಿದ್ಯಾ ಅದು ಹೇಳಕ್ ಬರಲ್ಲ.
ಹಾ, ಅದೇ ಅದೇ ಹೌದು.
ಯಾಕಂದ್ರೆ ಈ ದಂಗೆ ಎದ್ದಿರೋದು ಇವರು ಗನ್ನು ಯೂಸ್ ಮಾಡಿದ್ರು ಅಂತಾರೆ, ಇದು ಯೂಸ್ ಮಾಡಿದ್ರು ಅಂತಾರೆ. ಅದೆಲ್ಲ ನೋಡಿದ್ರೆ ಹೊರಗಡೆ ಇರೋರು ಯಾವ್ದಾದ್ರು ಬೇರೆ ದೇಶದವ್ರು ಕುಮ್ಮಕ್ ಕೊಟ್ರೆ ಅದು ಹೇಳಕ್ ಆಗಲ್ಲ ಈಗಿನ ಸ್ಥಿತಿಯಲ್ಲಿ, ಇದ್ರೂ ಇರ್ಬೋದು.
Country, ಹಾ, ಬೇರೆ country, ಹೌದು. ಹ್ಮ್, ಹ್ಮ್. ಓಕೆ.
ಯಾಕಂದ್ರೆ ಇಷ್ಟೊಂದು ಒಂದೇ ಸಮ ಒಂದು ಇಷ್ಟು ದೊಡ್ಡ ದಂಗೆ ಎದೊಳಕ್ಕೆ ಹೊರಗಿನ ಸಪೋರ್ಟ್ ಇರಬಹುದು.
ಓಕೆ.
ಸೊ ಇದರಿಂದ ಭಾರತಕ್ಕೆ ಏನಪ್ಪಾ ನಾವು ಪಾಠ ಕಲಿಬೇಕು ಅನ್ನೋದು, ನಮ್ಮಲ್ಲೂ ಈ ತರ ದಂಗೆ ಏಳೋ ಚಾನ್ಸಸ್ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಮ್ಮಲ್ಲೂ ಕರಪ್ಷನ್ಗಳು ಕಂಟ್ರೋಲ್ ಆಗ್ಬೇಕು.
ಹೌದು.
ಆಮೇಲೆ ಈ ಒಂದು ಮನೆ ಅವ್ರದೇ ಮನೆ, ಅವ್ರದೇ ಮಕ್ಕಳು, ಅವರೇ ಇದು, ಅವ್ರನ್ನೇ ಮುಂದೆ ತರೋದು, ಈ ತರ ಯಾವಾಗ ಕಂಟಿನ್ಯೂ ಆಗುತ್ತೆ ಅದೊಂದು ಪಾಯಿಂಟ್ ಇರುತ್ತೆ. ಯಾವಾಗ ಈ ಪಾಯಿಂಟ್ ಒಡೆದೋಗುತ್ತೋ ಈ ತರ ಎಲ್ಲ ಗಲಾಟೆ ಸ್ಟಾರ್ಟ್ ಆಗುತ್ತೆ. ಸೊ ಎರಡನೇದು ಅದು. ಮೂರನೇದು ಏನಾಗಿದೆ, ಹೊರಗಡೆಯವರ ಕುಮ್ಮಕ್ ಜಾಸ್ತಿ ಇದೆ ಅಂದ್ರೆ ಈಗಾಗ್ಲೇ ಬಾಂಗ್ಲಾದೇಶ ನಮ್ಮ ಹತ್ರ ನಮ್ಮ ಒಂದು ರಿಲೇಶನ್ಶಿಪ್ ಹದಗೆಡ್ಸ್ಕೊಂಡಿದೀವಿ, ಶ್ರೀಲಂಕಾಲಿ ಅಷ್ಟಕ್ಕಷ್ಟೇ.
ಚೆನ್ನಾಗಿಲ್ಲ. ಹೌದು. ಹೌದು.
ಈ ಈ ಕಡೆ ಪಾಕಿಸ್ತಾನ್ಗೆ ಹೋದ್ರೆ ಪಾಕಿಸ್ತಾನ್ಗೆ ಹೋದ್ರೆ ಅಲ್ಲೂ ಅಷ್ಟಕ್ಕಷ್ಟೇ. ಈಗ ನೇಪಾಳು ಏನಾರು ಅಮೆರಿಕ ಚೈನಾದವ್ರ ಕೈಗೆ ಏನಾರು ಬಿತ್ತು ಒಳಗಡೆ ಅಂದ್ರೆ ಅಲ್ಲೂ ಏನಾಗುತ್ತೆ, ಅವ್ರದೇ ಆದ ಮಿಲಿಟರಿ, ಅವ್ರದೇ ಆದ ಪಾಯಿಂಟ್ಗಳೆಲ್ಲ ಬೇಸ್ ಮಾಡ್ಕೊಂಡ್ರೆ ಅಲ್ಲೊಂದು ಪ್ರಾಬ್ಲಮ್ ಆಗುತ್ತೆ. ಈ ಕಡೆ ಮಯನ್ಮಾರಲ್ಲೂ ಗಲಾಟೆ ನಡೀತಾ ಇದೆ. ಸೊ ಸುತ್ತಲೂ ಭಾರತಕ್ಕೆ ಏನಾಗ್ಬಿಟ್ಟಿದೆ ಅಂದ್ರೆ ಬರೇ ಶತ್ರುಗಳೇ ತುಂಬಿಕೊಂಡಂಗ ಆಗಿದೆ. ಈಗ ಎಲ್ಲಾ ಕಡೆ ನಾವು ಓಡಾಡ್ಬೇಕು. ಈಗ ನೇಪಾಳ್ ಬಾರ್ಡರ್ ನೋಡಿದ್ರೆ ಹತ್ತತ್ರ ಸಾವಿರದ ಏಳ್ನೂರು ಕಿಲೋಮೀಟರ್ ಅಷ್ಟು ಬಾರ್ಡರ್ ನಾವು ಶೇರ್ ಮಾಡ್ಕೊಂಡಿದ್ದೀವಿ ಶೇರ್ ಮಾಡ್ಕೊಂಡಿದೀವಿ.
ಶೇರ್ ಮಾಡ್ಕೊಂಡಿದ್ದೀವಿ
ಹತ್ತತ್ರ ಆರ್ನೂರರಿಂದ ಏಳ್ನೂರು ಕಿಲೋಮೀಟರ್ ಬಾರ್ಡರ್ ಬರೇ ಬಿಹಾರ್ ಒಂದೇ ಶೇರ್ ಮಾಡ್ಕೊಂಡಿದ್ದೀವಿ, ಒಂದ್ ಸ್ಟೇಟ್ ಪೂರ್ತಿ ಹೋಗಿದೆ.
ಸ್ಟೇಟ್ ಪೂರ್ತಿ
ಸೊ ಇಲ್ಲೆಲ್ಲ ನಾವ್ ಏನ್ ಮಾಡ್ಬೇಕು, ಭದ್ರ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಈ ಒಂದು ದಂಗೆ ಜಾಸ್ತಿ ಆಗ್ತಿದ್ರೆ ಇಮಿಗ್ ಮೈಗ್ರೇಷನ್ಸ್ ಅಲ್ಲಿಂದ
ಪಶ್ಚಿಮ ಬಂಗಾಳ ಮತ್ತು ಒಡಿಶಾ ಕಡೆ
ಆ ಕಡೆ ಮೈಗ್ರೇಷನ್ಸ್ ಬಿಹಾರ ಬಂಗಾಲು ಅಂತ ಕಡೆ ಜನ ಜಾಸ್ತಿ ಬರಕ್ ಶುರು ಮಾಡ್ತಾರೆ. ಮತ್ತೆ ಬಾರ್ಡರ್ಸ್ ಅಲ್ಲಿ ಗಲಾಟೆ, ಸಿಲಿಗುರಿ ಅಂತ ಕಡೆ ಎಲ್ಲ ಬಹಳ ಎಚ್ಚರಿಕೆ ಆಗಿ ಇರ್ಬೇಕು. ಸೊ ಈಗಿನ ಸ್ಥಿತಿಗತಿ ನೋಡಿದ್ರೆ ಇಲ್ಲಿ ತನಕ ಹೇಳ್ಬೋದು, ಬಟ್ ಮುಂದೆ ಏನಾಗತ್ತೆ ನೋಡ್ಬೇಕು. ಯಾಕಂದ್ರೆ ಇವತ್ತು ರಾ ನಿನ್ನೆ ಅವ್ರ ಅಲ್ಲಿದ್ದಂತ ರಾಜವಂಶದವರು ಅವ್ರು ಹೇಳಿದಾರೆ ನಾವು ಕೂತ್ಕೊಂಡು ಒಂದು ಬಗೆಹರಿಸ್ತೀವಿ ಅಂತ. ಯಾಕಂದ್ರೆ ಜನ ಎಲ್ಲಿಗೆ ಬಂದ್ಬಿಟ್ಟಿದ್ದಾರೆ ಅಂತ ಅವ್ರದೇ ರಾ ಆಡಳಿತ ಚೆನ್ನಾಗಿತ್ತು. ಎರಡ್ ಸಾವಿರದ ಎಂಟಕ್ಕೆ ಮುಂಚೆ ಅವ್ರ ಆಡಳಿತ ಇತ್ತು. ಹತ್ತತ್ರ ಇನ್ನೂರ ಐವತ್ತಾರು ವರ್ಷ ಆಡಳಿತ ಮಾಡಿದ್ರು. ಇಷ್ಟು ಕೆಟ್ಟದಾಗಿ ಯಾವತ್ತು ನೇಪಾಳ ಆಗಿರ್ಲಿಲ್ಲ ಅನ್ನೋ ಒಂದು ಚಿಂತನೆಗೂ ಬಂದ್ಬಿಟ್ಟಿದ್ದಾರೆ ಜನ. ಸೊ ಸೊ ಇಷ್ಟು ಈಗಿನ ಪರಿಸ್ಥಿತಿ ಹೇಳ್ಬೋದು. ಮುಂದೆ ಹೇಗೆ ಇದು ತಿರು ತಿರುವು ಪಡ್ಕೊಳ್ಳುತ್ತೆ ಅಂತ ನೋಡ್ಬೇಕು.
ಸರ್, ಇದು ಈ ನೇಪಾಳದ ಸಂಸ್ಕೃತಿ ಮತ್ತು ಬಂದದ್ದು ಯಾವ ತರ ಸಂಸ್ಕೃತಿ ಇಂಡಿಯಾಕ್ಕೆ ಹತ್ರ ಇದೆಯಾ ಅಥವಾ ಬೇರೆ ಚೈನಾಕ್ಕೆ ಹತ್ರ ಇದೆಯಾ? ಅಂದ್ರೆ
ಅಲ್ಲಿ ಕಂಪ್ಲೀಟ್ ಹಿಂದೂಯಿಸಮ್ಮೇ ಜಾಸ್ತಿ ಇರೋದು. ಹೆಸರುಗಳು ನೋಡಿ ತುಂಬಾ ಹಿಂದೂಯಿಸಮ್ಮೇ.
ಲಕ್ಷ್ಮಣ ಅದು ಇದು ಗಣಪ
ವಿಷ್ಣು ಪೂಜೆ ಮಾಡ್ತಾರೆ, ನೀವು ನೋಡಿರ್ಬೋದು. ವಿಷ್ಣು ಪೂಜೆ ಮಾಡ್ತಾರೆ ಅಲ್ಲಿ. ಪ್ಯೂರ್ ಹಿಂದೂಯಿಸಮ್ ಕಲ್ಚರ್ ಅಲ್ಲಿ ಅವರು ಸಿ ನೋಡಕ್ಕೆ ಮಾಡಕ್ಕೆ ಒಂಥರ ಚೈನಾ ತರ ಆ ಒಂದು ಫೇಶಿಯಲ್ಸ್ ಎಲ್ಲ ಇದ್ರೂನು ಕಲ್ಚರ್ ಅಲ್ಲಿ ನೋಡಕ್ ಹೋದ್ರೆ ಹಿಂದೂಗೆ ಜಾಸ್ತಿ ಅವರು ಹತ್ರವಾಗಿರುವಂತ ಒಂದು ನೇಷನ್ ಅಂತ ಹೇಳ್ಬೋದು.
ಹೌದು ಹ್ಮ್ ಹ್ಮ್ ಅಂದ್ರೆ ಏನಾದ್ರು ಏನಾದ್ರು ಕಮ್ಯುನಿಸ್ಟ್.
ಕಮ್ಯುನಿಸ್ಟಿಸಮ್ ಅಥವಾ
ಅಲ್ಲಿ ಕಮ್ಯುನಿಸ್ಟು ಇದೆ, ಕಾಂಗ್ರೆಸ್ಸು ಇದೆ. ಅಲ್ಲೇ ರಾಜ ರಾಜವಂಶಸ್ಥವ್ರನ್ನ ಸಪೋರ್ಟ್ ಮಾಡುವಂತ ಒಂದು ಪಕ್ಷನೂ ಅಲ್ಲಿದೆ, ಆ ತರ ಇದೆ.
ಓಕೆ ಹ್ಮ್ ಹ್ಮ್
ಅಲ್ಲಿ ಡೆಮೊಕ್ರೆಟಿಕ್ ಅಂತಾನೆ ನಾವು ಸ್ಟಾರ್ಟ್ ಮಾಡಿದ್ದು. ಡೆಮೊಕ್ರಸಿನ ಭಾರತನೂ ಬಹಳ ಬೆಂಬಲಿಸ್ತು, ಎಲೆಕ್ಷನ್ಗೆಲ್ಲ ಬಹಳ ಬೆಂಬಲಿಸ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ರಾಜಮನೆತನದವ್ರ ಜೊತೆನೂ ಸ್ವಲ್ಪ ಇರ್ಸು ಮುರ್ಸು ನಮ್ಗೆ ಆಯ್ತು. ಬಟ್ ಅದೊಂದು ಡೆಮೊಕ್ರೆಟಿಕ್ ಪಕ್ಷನೇ ಆಗಿತ್ತು.
ಓಕೆ
ಬಟ್ ಅದ್ ಏನಾಗೋಯ್ತು ಅಂದ್ರೆ ಅಲ್ಲಿ ಅವ್ರದೇ ಆದ ಹಿಡಿತಗಳನ್ನ ಇಟ್ಕೊಂಡ್ಬಿಟ್ರು.
ಓಕೆ ಹ್ಮ್ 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 ಹ್ಮ್
ಅವ್ರದೇ ಆದ ಹಿಡಿತಗಳನ್ನ ಇಟ್ಕೊಂಡು ಅವರೇ ಮುಂದೆ ಬರೋದು, ಅವ್ರ ಮಕ್ಕಳನ್ನೇ ಮುಂದೆ ತರೋದು, ಬೇರೆಯವ್ರನ್ನ ಬೆಳೆಯಕ್ಕೆ ಬಿಡದೆ ಇರೋವಂತ ಒಂದು ವಾತಾವರಣ ಸೃಷ್ಟಿಸ್ಕೊಂಡ್ಬಿಟ್ರು.
ಹ್ಮ್ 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 ಸರ್, ಈಗ ಮೇಲ್ನೋಟಕ್ಕೆ ನೇಪಾಳ ಯಾವ ಕಂಟ್ರಿ ಜೊತೆ ಕ್ಲೋಸ್ ಆಗಿದೆ? ಅಂದ್ರೆ ಇಂಡಿಯಾ ನೇಬರಿಂಗ್ ಕಂಟ್ರಿ, ಬಟ್
ಈಗ ಅವರು ಜಾಸ್ತಿ ಒಲವು ಜಾಸ್ತಿ ಚೈನಾ ಅವ್ರ ಕಡೆನೆ ಜಾಸ್ತಿ ಇದೆ. ಅವ್ರ ಇನ್ವೆಸ್ಟ್ಮೆಂಟ್ಸ್ ಜಾಸ್ತಿ ಆಗ್ತಿದೆ ಚೈನೀಸ್ದಲ್ಲಿ.
okay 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 okay
so ಚೈನಾದವ್ರದ್ದು ಕೈವಾಡ ಇರ್ಬೋದಾ ಅಂತ ಬಹಳ ಮೆಜಾರಿಟಿ ಜನ ಬಿಲೀವ್ ಮಾಡ್ತಾ ಇರೋದೇ ಅದು.
okay
ಯಾಕಂದ್ರೆ ಚೈನಾ ಅವ್ರದ್ದು ಇನ್ ಭಾರತನೂ ಸಪೋರ್ಟ್ ಮಾಡಿದೆ, ಇಲ್ಲ ಅಂತ ಅಲ್ಲ.
okay
but Chinese ಪ್ರಬಲವಾದ ಚೈನೀಸ್ ಸಪೋರ್ಟ್ ಜಾಸ್ತಿ ಆಗ್ತಾ ಇದೆ.
okay thanks sir, thanks sir, thank you.
Thank you very much.
Okay sir.